ದೆಹಲಿಯ ಕೆಂಪುಕೋಟೆಯ ಸಮೀಪ ನಡೆದ ಬ್ಲಾಸ್ಟ್ನ ನಂತರ ಇಡೀ ದೇಶದಲ್ಲಿ ಪ್ರವಾಸಿ ತಾಣಗಳು, ಪ್ರಮುಖ ಸಾರ್ವಜನಿಕ ಕೇಂದ್ರಗಳು, ಧಾರ್ಮಿಕ ಕ್ಷೇತ್ರಗಳಲ್ಲಿ ಹೈ ಅಲರ್ಟ್ ಅನ್ನು ಮಾಡಲಾಗಿದೆ. ಕರಾವಳಿ ಜಿಲ್ಲೆ Udupi ಯಲ್ಲೂ ಕೂಡ ಅದು ರಸ್ತೆ ಇರ್ಬೋದು, ರೆಸಾರ್ಟ್ಗಳು, ಪ್ರವಾಸ ಚಟುವಟಿಕೆಗಳು ನಡೆಯುವಂತಹ ಜಾಗಗಳು, ದೇವಸ್ಥಾನ ಮತ್ತು ಬೀಚ್, ಇಲ್ಲೆಲ್ಲ ಸೆಕ್ಯೂರಿಟಿಯನ್ನು ಹೈ ಮಾಡಲಾಗಿದೆ. ನಾವು ನೋಡ್ಬೋದು ಸಮುದ್ರ ತೀರದಲ್ಲಿ ಒಂದು ಹೈ ಅಲರ್ಟ್ ಅನ್ನ ಘೋಷಿಸಿರುವಂತದ್ದು. ಕರಾವಳಿ ಕಾವಲು ಪಡೆ CSP ಏನಿದೆ, ಇದರ 9 ಬೋಟುಗಳು ಇಲ್ಲಿನ ಸುಮಾರು 300 ಕಿಲೋಮೀಟರ್ ಆಸುಪಾಸಿನಲ್ಲಿ ಗಸ್ತನ್ನ ತಿರುಗ್ತಾ ಇರುವಂತದ್ದು ಈಗ ಆದೇಶ ಆಗಿರುವಂತದ್ದು. ಹಾಗಾಗಿ ಘಟನೆ ನಡೆದ ಕೂಡಲೇ ಯಾವಾಗಲೂ ಕೂಡ ಪೆಟ್ರೋಲಿಂಗ್ ನಡೀತಾ ಇರ್ತದೆ ಸಮುದ್ರದಲ್ಲಿ. ಅದು ಕೂಡ ವಿಶೇಷವಾದ 9 ಬೋಟ್ಗಳನ್ನ ಈ CSP ಹೊಂದಿರುವಂಥದ್ದು. ಆ ನಂತರ ಕೋಸ್ಟ್ ಗಾರ್ಡ್, ಆಮೇಲೆ ನೇವಿ, ಈ ತರ 3 ಸ್ಟೆಪ್ಗಳಲ್ಲಿ ಇಲ್ಲಿ ಸೆಕ್ಯೂರಿಟಿಯನ್ನು ಕೊಡಲಾಗ್ತದೆ. ಪ್ರಮುಖವಾಗಿ ಮೀನುಗಾರರಿಗೂ ಕೂಡ ವೈರ್ಲೆಸ್ನ ಮೂಲಕ ಒಂದು ಸಂದೇಶವನ್ನ ರವಾನೆ ಮಾಡಿರುವಂಥದ್ದು. ಯಾರೆಲ್ಲ ಡೀಪ್ ಸಿ ಫಿಶಿಂಗ್ಗೆ ಹೋಗಿದ್ದಾರೆ, ಅದು ಗುಜರಾತ್ ಬಾರ್ಡರ್ ಇರ್ಬೋದು, ಆನಂತರ ಮುಂಬೈ, ಮಹಾರಾಷ್ಟ್ರ, ಗೋವಾ ಈ ಭಾಗಗಳಲ್ಲಿ ಯಾರೆಲ್ಲ ಫಿಶಿಂಗ್ ಮಾಡ್ತಾ ಇದ್ದಾರೆ ಇವರಿಗೆಲ್ಲರಿಗೂ ಕೂಡ ವೈರ್ಲೆಸ್ ಸಂದೇಶವನ್ನ CSP ಪೊಲೀಸರು ನೀಡಿರುವಂಥದ್ದು. ಮತ್ತು ಯಾವುದಾದ್ರೂ ಅನುಮಾನಾಸ್ಪದ ಬೋಟ್ಗಳು ಕಂಡು ಬಂದ್ರೆ ಆ ಸಂದರ್ಭದಲ್ಲೇ ಮೆಸೇಜನ್ನು ಕೊಡಬೇಕು ಮತ್ತು ಅದರ ದಾಖಲೆಗಳನ್ನು ರವಾನೆ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಡಲಾಗಿದೆ. ಪ್ರಮುಖವಾಗಿ ಬೀಚ್ಗಳು ಎಲ್ಲಿದೆ, ಮರವಂತೆ, ಕಾಪು ಮತ್ತು ಮಲ್ಪೆ ಬೀಚ್ನಲ್ಲಿ ಸಾವಿರಾರು ಪ್ರವಾಸಿಗರು ಬರ್ತಾರೆ. ಹಾಗಾಗಿ ಅಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಿಸಿರುವಂಥದ್ದು. ಸುತ್ತಮುತ್ತಲ ಪೊಲೀಸ್ ಠಾಣೆಗಳಾಗಿರ್ಬೋದು ಅಥವಾ ಕೋಸ್ಟ್ ಗಾರ್ಡ್ ಪೊಲೀಸರು ಶಸ್ತ್ರಸಜ್ಜಿತವಾಗಿ ಸಮುದ್ರದಲ್ಲಿ ಗಸ್ತನ್ನ ತಿರುಗ್ತಾ ಇರುವಂಥದ್ದು. ಅನುಮಾನಾಸ್ಪದವಾಗಿ ಯಾವುದಾದ್ರೂ ಬೋಟ್ಗಳು ಕಂಡು ಬಂದ್ರೆ ಅದರ ಎನ್ಕ್ವೈರಿಯನ್ನು ಮಾಡುವಂಥದ್ದು, ದಾಖಲೆಗಳನ್ನು ಕೇಳುವಂಥದ್ದು. ಪ್ರಮುಖವಾಗಿ CSP ಪೊಲೀಸರು 24x7 ರಾತ್ರಿ ಹಗಲು ಗಸ್ತನ್ನ ತಿರುಗಿ ಮಾಡ್ತಾ ಇರ್ತಾರೆ. ಆದರೆ ಈಗ ಈ ಒಂದು ಹೈ ಅಲರ್ಟ್ ಇರೋದ್ರಿಂದ ಮತ್ತು ಕೇಂದ್ರದಿಂದನೇ ಸೂಚನೆ ಬಂದಿರೋದ್ರಿಂದ ಮತ್ತಷ್ಟು ಪೆಟ್ರೋಲಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ, ಚುರುಕು ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಹಾಗಾಗಿ ಶಸ್ತ್ರಸಜ್ಜಿತ ಪೊಲೀಸರು ಈ 9 ಬೋಟ್ಗಳಲ್ಲಿ ಪ್ರಮುಖವಾದ ಪ್ರದೇಶ ಇರ್ಬೋದು, ಬೀಚ್ ಪ್ರದೇಶ ಮತ್ತು ಒಟ್ಟು ಕರಾವಳಿಯ ಸಮುದ್ರ ತೀರದಲ್ಲಿ ಗಸ್ತನ್ನು ಹೆಚ್ಚು ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.
ಯಾರಿಲ್ಲ ಅಲ್ಲ ಅಲ್ಲಿ? ಅಲ್ಲ ಪರಾಗ್, ನಮ್ಗೆ ತಟ್ಟಿಯ ಬಾರಿ ಯಾರಿಲ್ಲ ಅಲ್ಲ ಒಳಗೆ? ಒಂದು ಬಟ್ಟಿ ನೀರು ಕೇಳು ಹೇಳಿದ್ರೆ ಯಾರಿಲ್ಲ ಅಲ್ಲ ಇನ್ನು ದೀಪಕ್ಕೆ.